ಮಾಲೂರು ತಾಲೂಕಿನ ಕ್ಷೇತ್ರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಶಿಕ್ಷಕಿ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿರುವ ಆರೋಪಿಯನ್ನು ಕೂಡಲೇ ಬಂಧಿಸಬೇಕು, ಇಲ್ಲದೇ ಇದ್ದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ರಾಜ್ಯ ಮಹಿಳಾ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ರೋಷಿಣಿ ಗೌಡ ಎಚ್ಚರಿಸಿದ್ದಾರೆ. ಬಂಗಾರಪೇಟೆ ಪಟ್ಟಣದ ಪಾರ್ವತಿಮ್ಮನಹಳ್ಳಿ ವಾಸವಾಗಿರುವ ಹಲ್ಲೆಗೊಳಗಾದ ಶಿಕ್ಷಕಿ ಮಂಜುಳಾ ಮನೆಗೆ ಶನಿವಾರ ಭೇಟಿ ನೀಡಿ ಅವರಿಗೆ ಧೈರ್ಯ ಹೇಳಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಕ್ಷಕಿ ಮೇಲೆ ಹಲ್ಲೆ ನಡೆದು ಇಂದಿಗೆ ಎರಡು ದಿನಗಳಾದರೂ ಆರೋಪಿಯನ್ನು ಪೊಲೀಸರು ಬಂಧಿಸಿಲ್ಲ. ರಾಜ್ಯದಲ್ಲಿ ಮಹಿಳಾ ನೌಕರರ ಮೇಲೆ ಹಲ್ಲೆಗಳು ಹೆಚ್ಚಾಗುತ್ತಿವೆ. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಮಹಿಳಾ ನೌಕರರಿಗೆ ರಕ್ಷಣೆ ಕಲ್ಪಿಸಲು ಒತ್ತಾಯಿಸಲಾಗುವುದು ಎಂದರು. ಮಕ್ಕಳ ಭವಿಷ್ಯವನ್ನು ತಿದ್ದಿ ಸಮಾಜದ ಮುಖ್ಯವಾಹಿನಿಗೆ ತರುವ ಶಿಕ್ಷಕಿ ಮೇಲೆ ಮಾರಣಾಂತಿಕವಾಗಿ ದೌರ್ಜನ್ಯ ನಡೆಸಿರುವುದು ಸಮಾಜದಲ್ಲಿ ತಲೆ ತಗ್ಗಿಸುವ ಕೃತ್ಯವಾಗಿದೆ. ಇದೊಂದು ಅಕ್ಷಮ್ಯ ಅಪರಾಧ. ಹೆಣ್ಣು ಮಕ್ಕಳ ತಂಟೆಗೆ ಬಾರದಂತೆ ಶಿಕ್ಷಕಿ ಮೇಲೆ ನಡೆಸಿರುವ ಹಲ್ಲೆಕೋರನಿಗೆ ಶಿಕ್ಷೆ ನೀಡಬೇಕಾಗಿದೆ ಎಂದು ಅವರು ಕೋರಿದರು. ಶಿಕ್ಷಕಿ ಮೇಲೆ ನಡೆದಿರುವ ಹಲ್ಲೆ ಪ್ರಕರಣವನ್ನು ತಮ್ಮ ಸಂಘದ ಮೂಲಕ ಶಿಕ್ಷಣ ಸಚಿವರ ಗಮನಕ್ಕೆ ತರಲಾಗುವುದು ಎಂದು ಸಹ ಅವರು ತಿಳಿಸಿದರು. ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ಸಲಹೆಗಾರರಾದ ಸುಜಾತ ಮಾತನಾಡಿ, ವಿದ್ಯಾರ್ಥಿಯನ್ನು ತಿದ್ದುವ ಕೆಲಸ ಮಾಡಿದ್ದಕ್ಕೆ ಶಿಕ್ಷಕಿ ಮಂಜುಳಾರವರ ಮೇಲೆ ಅವರ ತಂದೆ ಶಾಲೆಗೆ ಅಕ್ರಮ ಪ್ರವೇಶ ಮಾಡಿ ಕೊಠಡಿಯಲ್ಲಿ ಎಳೆದಾಡಿ ತಳ್ಳಿ ತಲೆಯಲ್ಲಿ ರಕ್ತ ಬರುವಂತೆ ರಾಕ್ಷಸಿ ಕೃತ್ಯ ನಡೆಸಿರುವುದನ್ನು ಖಂಡಿಸಿದರು.
Please madam, please please please.
ಅಳ್ಬೇಡಿ, ಅಳ್ಬೇಡಿ.
Madam, ನಿಮ್ಮ ಪರವಾಗಿ ಎಲ್ಲರೂ ಇದ್ದಾರೆ, ಹೆದರಬೇಡಿ ಮೇಡಮ್. ನೀವು ಇಡೀ ವ್ಯವಸ್ಥೆ ನಿಮಗೆ.
ಅಲ್ಲ, ಸ್ಕೂಲ್ ಮಕ್ಕಳನ್ನೇ ತನ್ನ ಮಕ್ಕಳು ಅಂತ ಭಾವಿಸ್ಕೊಂಡು ಮಾಡೋರ್ಗೆ ಈ ತರ ಮಾತಾಡಿದ್ರೆ.
ಹಾ, ಎಷ್ಟು ನೋವಾಗಿರುತ್ತೆ ಹೇಳಿ, ಎಷ್ಟು ಕಷ್ಟ
ಅದೇ.
ಹಾ.
ಅನ್ಸುತ್ತೆ ಹೇಳಿ.
ಮೇಡಮ್,
ಅದು ಎಷ್ಟು ಮನ್ಸಿಂದ ಕೆಲಸ ಮಾಡೋಕೆ ಇಷ್ಟೊಂದು ಅಂಥವ್ರಿಗೆ ಆಗುತ್ತಾ ಅನ್ಸುತ್ತೆ.
ತ್ರೀ ಇಯರ್ಸ್ ಇಂದ ನನಗೆ ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್ ಮೇಡಮ್. ನಾನು ಡೆಪ್ಟೇಷನ್ ಬರೋ ಟೀಚರ್ಸ್ ಏನು ಸರಿಯಾಗಿ ನೋಡ್ಕೊಳಲ್ಲ. ಮೂರು ಮೂರು ಗಂಟೆಗೆ ಸ್ಕೂಲ್ ಬಿಡ್ತಾರೆ ಅಂದ್ಬಿಟ್ಟು ನಾನು ಓಡೋಗೋದು ಮೇಡಮ್ ಸ್ಕೂಲ್ಗೆ, ಎಷ್ಟೇ ಕಷ್ಟ ಆದ್ರೂ.
ಮೇಡಮ್, ನಿಮ್ಮ ಇದೇ ನಿಮ್ಮನ್ನ ಕಾಪಾಡಿದೆ ಬಿಡಿ ಮೇಡಮ್. ಅದು ಮುಂದೆನೂ ಕಾಪಾಡುತ್ತೆ ಅಷ್ಟೇ.
ಹಾ,
ನೀವು ನಿಮ್ಮ ಸಿನ್ಸಿಯಾರಿಟಿನೇ ನಿಮ್ಮನ್ನ ಕಾಪಾಡುತ್ತೆ.
ಚೇಂಜ್ ಆಗೋಯ್ತು ಬಿಡೋ, ಫಸ್ಟ್ ಕೈ ಬಿಡೋ, ಏನು ಅನ್ಕೊಂಡಿದ್ದ ಸರ್ಕಾರಿ ನೌಕರರು ಗೌರ್ಮೆಂಟ್ ಅಫಿಷಿಯಲ್ಸ್ ಅಂದರೆ ಏನು ಅನ್ಕೊಂಡಿದ್ದ, ಹಂಗೆಲ್ಲ ಹೇಳ್ತಾನೆ ಇರಿ.
ಹ್ಮ್ ಹ್ಮ್.
ಹೇಳ್ತಾ ಇರೋಷ್ಟರಲ್ಲೇ ಮೇಡಮ್ ನನ್ನನ್ನು ಎಲ್ದು ಎರಡು ಸಲ ಹಿಂಗೆ ಹೊಡೆದಿದ್ದಾನೆ ಮೇಡಮ್.
ಹೌದು ಹೌದು. ನಾನು ನಿಜ ಅದು ಏನಾರು ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೇಕು
ಇಲ್ಲ ಇಲ್ಲ, ಅದು ಇಡೀ ಸಂಘಟನೆ ನಿಮ್ ಹಿಂದೆ ಇದೆ.
ಮೇಡಮ್, ಇಡೀ ಸ್ಟೇಟು ಅದ್ರ
ಹೇಳಿ?
ಹಾ.
ನಾನು ಕೆಳಗಡೆ
ವಿರುದ್ಧವಾಗಿದೆ ಮೇಡಮ್, ನಿಮಗೆ ನಡೆದಿರೋ ವ್ಯವಸ್ಥೆ.
ಅಲ್ಲ, ಏನಾರು ಆದ್ರೆ ಏನ್ ಮಾಡ್ಬೇಕು?
ಬಿದ್ದೋಗಿದ್ದೀನಿ, ನನಗೆ ಬ್ಲೀಡ್ ಆಗಿರೋದು ಗೊತ್ತಾಗ್ತಾ ಇಲ್ಲ.
ಸುಮ್ಮನೆ ಸುಮ್ಮನೆ
ಕಣ್ ಕೆಳಗಡೆ ಬಿದ್ದೋಗಿದ್ಯೇನೋ ಅನ್ಸ್ಬಿಡ್ತು ಮೇಡಮ್ ನನಗೆ.
ನೀವು ಅಳ್ಬೇಡಿ ಮೇಡಮ್. ದೇವ್ರು ದೊಡ್ಡವನು ನಿಜವಾಗ್ಲೂ.
ಎಲ್ಲರೂ ನಿಮ್ಮ ಜೊತೆ ಇದ್ದೀವಿ ಮೇಡಮ್, ಏನು ಮಾಡ್ಬೇಡಿ.
ದೇವ್ರು ದೊಡ್ಡವನು, ಅದನ್ನ ಹೇಳ್ತಾ ಇದ್ದೀನಿ ನಾನು. ಎಲ್ಲರಿಗೂ ಭಯ ಒಂಥರ, ಕೆಲಸ ಮಾಡೋ ಜಾಗದಲ್ಲಿನೂ ಕೂಡ ಸುರಕ್ಷತೆ ಇಲ್ಲ ನಮಗೆ ಅಂತಂದ್ರೆ ಈ ಥರದ್ದು ಅಟ್ಲೀಸ್ಟ್ ಏನಾರು ಸಮಸ್ಯೆ ಇದ್ರೆ ಮಾತಾಡ್ಲಿ, ಹೇಳಲಿ, ಕಂಪ್ಲೇಂಟ್ ಕೊಡ್ಲಿ, ಏನಾದರೂ ಮಾಡಲಿ. ಅದನ್ನೆಲ್ಲ ಬಿಟ್ಬಿಟ್ಟು ಕೈಗೆ ಬಂದಂಗೆ ಹೊಡಿಯೋದು, ಕೈಗೆ ಬಂದಂಗೆ ಎಳಿಯೋದು, ಯಾರನ್ನ ತಗೊಂಡೋಗಿ ಎಲ್ಲೆಲ್ಲ ತಳ್ಳೋದು ಅಂತಂದ್ರೆ ಏನಿದ್ರ ಅರ್ಥ ಅಂತ.
ಅದಾದ.
ಇಷ್ಟು
ಆದ್ಮೇಲೆ ಕೂಡ ಮೇಡಮ್ ನೋಡಿ, ಕಾಯಿ ಕೈನ
ದೌರ್ಜನ್ಯ.
ಹಾಂ.
ತುಳ್ಕೊಂಡಿದ್ದಾನೆ ಮೇಡಮ್ ಅವನು. ನಾನು ಕೆಳಗಡೆ ಬಿದ್ದೋದ್ರೆ ಕಾಲನ್ನ ತುಳ್ದಿದ್ದಾನೆ ಮೇಡಮ್ ಅವನ ಕಾಲಿಂದ. ಇದನ್ನ
ಅಲ್ಲ, ಮಕ್ಕಳಿಗೆ ತಾನೇ ಓದ್ಸಕ್ ಹೋಗ್ತಾ ಇದೀವಿ, ಏನು ಮಕ್ಳಿಗೆ ಏನಾರು ಹೊಡಿಯಕ್ ಹೋಗ್ತಾ ಇದ್ದಾರಾ ಅಥವಾ ಏನು?
ಯಾವಾಗಲೂ ಜಗಳಕ್ಕೆ ಬರ್ತಾರೆ ಮೇಡಮ್ ಅವರು. ಅದೇ ವಿದ್ಯಾರ್ಥಿ ಇನ್ನೊಂದು ಸಲ, ಮೊದಲೊಂದು ಸಲ ಎರಡು ಮೂರು ತಿಂಗಳಿಂದ ಯೂನಿಫಾರ್ಮ್ ಹಾಕೊಂಬೋಗು ಮಳೆ ಮನೆಗೆ ಕಳ್ಸಿದ್ರೆ, ಮೇಡಮ್ ಕೆರೆ ಬಾವಿಲಿ ಬಿದ್ದೋಗು ಅಂತ ಹೇಳಿದ್ರು ಅಂತ ಹೋಗಿ ಸುಳ್ಳು ಸುಳ್ಳು ಹೇಳೋದು.
ಹಾಂ.
ಓ, ಹುಡ್ಗನೇ ಎಲ್ಲ ಸುಳ್ಳು ಇದು ಮಾಡ್ತಾ ಇದ್ದಾನೆ.
ಅವಾಗ ಅವರಮ್ಮ ಅವಾಗ ಅವರಮ್ಮ ಬಂದು ಜಗಳ ಮಾಡಿ, ತುಂಬ ಜಗಳ ಮಾಡಿದ್ರು.
ಯಾವ ಟೀಚರು ಆ ಥರ ಹೇಳಲ್ಲ ಬಿಡಿ ಮೇಡಮ್, ಅದು ನೀವು.
ಹ್ಮ್.